ಶರತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ. ಮದುವೆಯ ವಯಸ್ಸ ಆಗಲು ನನಗ ಕೊಡತೇನೋ ನಿನಗ ಮುತ್ತ, ಸೌತ್ ಇಂಡಿಯಾ ಹುಡಿಯನ ಸುತ್ತ, ರೈತನ ರಾಣೆಕ್ಕಿನಿ ಇವತ್ತ.
ಪಕ್ ಪಕ್ಕ ಹೊಳಿತೈತಿ ಹುಡುಗಿ ನಿನ್ನ ಗಲ್ಲ, ಗಲ್ಲಕ್ಕ ಓಡಿ ಬಂದ ಕೊಡಲೆ ನನ್ನ ಬೆಲ್ಲ.
ಹೌದಾ?
ಪಕ್ ಪಕ್ಕ ಹೊಳಿತೈತಿ ಹುಡುಗಿ ನಿನ್ನ ಗಲ್ಲ, ಗಲ್ಲಕ್ಕ ಓಡಿ ಬಂದ ಕೊಡಲೆ ನನ್ನ ಬೆಲ್ಲ. ಮನ್ಸಾತ ನಿನ್ನ ಮ್ಯಾಲ ಬೆಟ್ಟಿದು ನೆನಪ ಇಲ್ಲ, ಮನ್ಸಾತ ನಿನ್ನ ಮ್ಯಾಲ ಬೆಟ್ಟಿದು ನೆನಪ ಇಲ್ಲ.
ಹೌದ್.
ಪಕ್ಕ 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 ಹೊಳಿತೈತಿ ನಿನ್ನ ಗಲ್ಲ, ಗಲ್ಲಕ್ಕ ಓಡಿ ಬಂದ ಕೊಡಲೆ ನನ್ನ ಬೆಲ್ಲ. ಪಕ್ಕ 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 ಹೊಳಿತೈತಿ ನಿನ್ನ ಗಲ್ಲ, ಗಲ್ಲಕ್ಕ ಓಡಿ ಬಂದ ಕೊಡಲೆ ನನ್ನ ಬೆಲ್ಲ.
ನಿಮ್ಮ ಗಂಟಲಲ್ಲಿ ಕಿರಿಕಿರಿ, ವಿಕ್ಸ್ ಮಾತ್ರೆ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ. ಲವ್ವಾತು ಲಪಡಾತು ಮೊನ್ನೆ ಇವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೆ ಎನತಿತ್ತ. ನೀ ಅಲ್ಲಿ ನಾ ಇಲ್ಲಿ ಮರಗುವುದಾತ ಮನದಲ್ಲಿ, ನಾ ತಿರುಗಿದ ಜಾಗ ಆದ ಈಗ ಖಾಲಿ. ಲವ್ವಾತೋ ಲಪಡಾತೋ ಮೊನ್ನೆ ಇವಂದ ಮದುವೆ ಆತ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನತಿತ್ತ.
ಏ ಯಮುನಾನ, ನೀನ ಬರದ ಸಾಹಿತ್ಯ ಇಲ್ಲಿ ಹಾಡ್ತೀನಿ ಕೇಳ. ತಿಕ್ಕಿ ತಿಕ್ಕಿ ಹಿಡ್ಸಾಕಂತ ಚಿಕ್ಕಿ ಬಳಿಯ ತಂದನ ನಾನ, ಒತ್ತೊತ್ತಿ ಹಿಡ್ಸಾಕಂತ ಸುತ್ತುಂಗುರ ತಂದಿನಿ ನಾನ.
ಆಡ ಬಿಡವನು.
ನೀನಾಚ ಬ್ಯಾಡ ಎನ್ನ ಬಾದಾಮಿ ಸುವರ್ಣ ನೀನ, ನೀನಾಚ ಬ್ಯಾಡ ಎನ್ನ ಬಾದಾಮಿ ಸುವರ್ಣ ನೀನ. ತಿಕ್ಕಿ ತಿಕ್ಕಿ ಹಿಡ್ಸಾಕಂತ ಚಿಕ್ಕಿ ಬಳಿಯ ತಂದಿನ ನಾನ, ಒತ್ತೊತ್ತಿ ಹಿಡ್ಸಾಕಂತ ಸುತ್ತುಂಗುರ ತಂದಿನಿ ನಾನ.
ಹೌದ್
ನೀನಾಚ ಬ್ಯಾಡ ಎನ್ನ ಬಾದಾಮಿ ಹುಡುಗಿ ನೀನ, ನೀನಾಚ ಬ್ಯಾಡ ಎನ್ನ ಬಾದಾಮಿ ಹುಡುಗಿ ನೀನ.
ಹೌದ್. ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಜೋಡಿ ಕೊಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ.
ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ.
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ, ಹಳದಾಗ ತೊಳೆದ ಮುತ್ತಿನಂಗ,
ಹೌದಾ? ಬಾ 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 ಬಾ.
ದೇವಲೋಕದಿಂದ ರಂಬೆ ತರೆಗಿಳಿದು ಬಂದಂಗ, ನನ್ನ ಮುಂದ ಏ ಪುಟ್ಟ ನೀ ಬಂದ ನಿಂತಂಗ.
ಬರತಾಳನ.
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ, ಹಳದಾಗ ತೊಳೆದ ಮುತ್ತಿನಂಗ, ದೇವಲೋಕದಿಂದ ರಂಬೆ ತರೆಗಿಳಿದು ಬಂದಂಗ, ನನ್ನ ಮುಂದ ಏ ಪುಟ್ಟ ನೀ ಬಂದ ನಿಂತಂಗ.
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲ ನನ್ನಂತ ಹುಡುಗ್ಯಾರ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂದೆ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನ ಮಾಡದಿ?
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಏನು ಏನು ಕಬಡ್ಡಿ ಇಲ್ಲ, ಗುಳಿಗಚ್ಚೆ ಕಾಲ್ ಕಿದಿರಿ ಬಾ. ಈಗ ನೆಲ ತೆಗ್ಗ ಬಳಬೇಕು ಹಂಗ ಬಾ. ಗುದ್ದಿದ್ರ ರಬ್ಸಕ ನೀ ಆ ಕಡೆ ಹೋಗ್ಬೇಕು, ನಾ ಈ ಕಡೆ ಬರ್ಬೇಕು. ರೆಡಿ? ಏ ನಿನ್ನ ಕಣ್ಣಾಗರ ಕೆಂಪು ಬ್ಯಾಡ್ಗಿ ಮೆಣಸಿಕಾಯಿ ತುಂಬಲಿ, ನಿನ್ನ ಕುಣ್ಯಾಗಿಟ್ಟು ಕುನ್ಕೊಂಡ ಬರ್ಲಿ, ನಿನ್ನ ಹುಗುದು ಬಂದು ಹುಗ್ಗಿ ಉಣ್ಲಿ, ನಿನ್ನ ಗೋಡೆ ಕುಂದರ್ಸಿ ಕೂಟಕ್ ಬರ್ಲಿ, ನಿನ್ನ ಕಣ್ಣಾಗರ ಖಾರ ತುಂಬಲಿ, ಮೂಗ್ನ್ಯಾಗ ಊಟ ಬಡಿಲಿ, ನಿನ್ನ ಚೊಣದಾಗ ಚೋಳಿ ಬಿಡ್ಲಿ, ನಿನ್ನ ಉಳ್ದಾರ್ದಾಗ ಉಪ್ಪು ತುಂಬಲಿ, ಕಣ್ಣಿಗೆ ಕಾಂತವೇ ನಿಲ್ಲಲಿ. ನನ್ನ ಹೂವ ಎಲ್ಲ ನೆಲದ ಪಾಲ್ ಮಾಡಿದ್ನ.
ಏ ಏ ಏ ಏ ಏ ಏ ಹುಡುಗಿ, ನನ್ನ ಕಣ್ಣಾಗ ಕೆಂಪ ಖಾರ ತುಂಬ ಗುಡದೂರಿ ಗಂಡ್ರಾಮಿ,
ಯಾಕಲೇ ನನಗ ಗಂಡ್ರಾಮಿ ಅಂತೀಯ? ಯಾಕಲೇ
ತಲಿ ಸುದ್ದ ಐತಿಲ್ಲ ನಿಂದ? ಜೋಕುಮಾರ ನಾನಲ್ಲ,
ಹಾ ಮತ್ ಯಾರ್ ನೀ?
ನಾನ ನಿನ್ನಂತ ವಯಸ್ಸಿನ ವೈಯಾರಿಗಳ ಮನಸ್ಸು ಒಲಿಸಿಕೊಳ್ಳೋ ಬ್ರಹ್ಮಕುಮಾರನ.
ಲೇ ನೀ ಬ್ರಹ್ಮ ಕುಮಾರರ ಆಗು, ಇಲ್ಲಂದ್ರ ಗುಮ್ಮ ಕುಮಾರರ ಆಗು, ನನಗೇನಾಗೋದೈತಿ? ಸರಳ ನಾ ತಗೊಂಡು ಹೂವ ಎಲ್ಲ ನೆಲದ ಪಾಲ್ ಮಾಡ್ದಿ. ಕೊಟ್ಟಿ ಚಲೋ ಆತ ಮಗನ ಕೊಯ್ ಅಂದಿ ಕೊಡ್ಲಿನ.
ಈಕಿ ನಮ್ಮಂತವ್ರಿಗೆ ಪಂಟ ಪಡೆದ ಗಂಡ ಮಾತು ಹೇಳು ಗಂಡುಗಳೇನ ಅಂದ ಕಾತೈತಿ. ಹುಡುಗಿ ಹರ್ಯಾಗ ಬಂದೈತಿ, ಹೆಂಗಾರ ಮಾಡಿ ಹೊಡೆತ ಮಾಡಬೇಕ.
ನೀ ಏನು ವಿಚಾರ ಮಾಡಿದ್ರ ನಾ ಮಾತ್ರ ಇವತ್ತು ಬಿಡು ಮಗಳ ಅಲ್ಲ. ಯಾ ಹಂಗನ ಏಯ್, ಅಲ್ಲೇ ನೋಡ್ತಿ ಇಲ್ಲಿ ನೋಡ. ಯಾಕಲೆ, ಯಾರ್ ನೀನು, ಯಾವ ಊರವ, ಏನ್ ಕೆಲಸ ಮಾಡ್ತಿ?
ಹಿಂಗ ನಾ ಸ್ವಲ್ಪ ನಕ್ಕೋತ ಮಾತಾಡ್ರಿ ಮೇಡಮ್ ಅವ್ರ, ಅಂದ್ರ ನಮ್ದ ಉಸುಲು ಪೂರಾ ತಿರುಗ್ತೈತಿ.
ಹ.
ನಾ ನೋಡ್ರಿ ಬೆಂಗಳೂರ್ದಾಗ ಬದ್ನಿಕಾಯಿ ಬಿಸ್ನೆಸ್ ಮಾಡಿ ಅದ್ರಾಗ ಲಾಸ್ ಆಗಿ ಬಂದ ಕೊಪ್ಪಳದಾಗ ಕಾಲಿಗ್ ತಿರ್ಕೊಂತ ಕಾರ್ ಹೊಡೆದು ಕಲ್ತ್ಯಾ. ಆ ಕಾರ್ ಹೊಡೆದು ಬರ್ತಿಗಿ ನಮ್ಮ ಊರನ್ ರಾವಣಗೌಡ ಫೋನ್ ಹಚ್ಚಿದ್ರ, ಅದಕ್ಕ ಅಷ್ಟರಾಗ ಸ್ಪೀಡ್ನ್ಯಾಗ ಬರಾಕತ್ತಿದ್ನಿ. ಅಷ್ಟರಾಗ
ಇಲ್ಲೇ ಮಿ ಇಲ್ಲೇ ಮಿಸ್ಟೇಕ್ ಆತ ಹೌದಲ್ಲ?
ಇಷ್ಟ ಇಷ್ಟ ಬಿಡ್ರಿ,
ಹ. ಹೌದಾ? ಅದು ಎಷ್ಟರ ಯಾಕ ಹೋಗಲ್ದಕ್ಕ ಮುಂದಿನ ದಾರಿ
ಇಲ್ಲೇ ಐತೆ ಅಂತ ನಮ್ಮ ಚಾ ಅಂಗಡಿ ಶಪ್ಪೆ ಹೇಳಿದ.
ಯಾ? ಏನಿತ್ತಾಗ ಐತಿ? ಶೆಡ್ ಐತನ?
ಗೌಡ್ರ ಮನಿ
ನಾ ಎಲ್ಲಾರ ಶೆಡ್ಡಿನ ದಾರಿ ತೋರ್ಸಕತ್ತಾನ ಅಂತ ಮಾಡಿದೆ. ಓಯ್ ದೋಸ್ತ, ನಿನಗ ಚಾದ ಅಂಗಡಿ ದಾರಿ ಕೇಳಕತ್ತಿಲ್ಲ ನಾನು. ಹೂವ ಎಲ್ಲ ನೆಲ ಮಾಡಿ ಮಾಡಿ ಚೆಲ್ಲಿದೆಲ್ಲ, ನಾ ಹೂವ ಮಾರಕ್ ಹೋಗ್ಬೇಕು, ಹೂವಿನ ದಾರಿ ಕೇಳಕತ್ತೀನಿ. ಅವನವನ ಇಟ್ಟೋ ತಲೆ ನಂದು ಎಷ್ಟು ವ್ಯಾಪಾರಕ್ಕಿದ್ದು.
ಅಲ್ರಿ ಮೇಡಮ್ ಅವ್ರ, ಈ ವ್ಯಾಪಾರ ಮಾಡಾಕತ್ತಿ ಬಾಳ ದಿನ ಬಾಳ ದಿನ ಆತೇನ್ರಿ?
ಅದನ್ನ ತಗೊಂಡ ನೀನು ಉಪ್ಪು ಹಾಕಿ ನೆಕ್ತಿ. ಯವ್ವ ನಗತಾನ. ಓಯ್, ಮೊದಲ ಹೂವಿನ ರೊಕ್ಕ ಕೊಡು, ಕ್ವಾಟ್ಲಿನ ಇಲ್ಲಂದ್ರ ರೊಕ್ಕ ರೊಕ್ಕ ಹ್ಮ್ ನೂರ ಐವತ್ತು.
ಕೊಡ್ತೀನಿ, ಎಷ್ಟ ಕೊಡ್ಬೇಕ? ಹಾಗೆ ನೂರ ಐವತ್ತತ್ತ ನೂರ ಐವತ್ತು ಬಾಳ ಆತ. ನಾ ಕೊಡಂದ್ರ ಐವತ್ತ ಕೊಡವ, ಅದು ಸಂಜೆ ಮಠ ನಿಂತಿ ಅಂದ್ರ
ಅದು ಐವತ್ತು ಕೊಡವ ಸಂಜೆ ತಕ ನಿಂತ ಮೇಲೆ ಅಂದ್ರ ಕೆಲಸ ಎಲ್ಲ ಮುಗಿಸಿ ಕೈ ಹಾಕಿದ ಮ್ಯಾಲ ಕೊಡವ ಅವ ಮಗ. ಯಾಕಲೆ ಏನಂತದಲೇ ನಿನ್ನ ಮೈ? ಓಯ್
ನಿನ್ನ ಟೆಕ್ಕಿ ಬಡ್ಕೊಂಡು ಮುತ್ತು ಕೊಡಂತೈತಿ ನನ್ನ ಜೀವ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ. ಯಾರ ಗಂಡಸರಿದ್ರು ಬರ್ರಿ ಓ, ಏ ಬರ್ರಿ ಓ. ಏಟಾಗೆಲ್ಲ ಹೆಣ್ಮಕ್ಳು ಅದಾರನ? ಓ ನಮ್ಮ ಇವ್ರು ಗೃಹಲಕ್ಷ್ಮಿ ಮೆಂಬರ್ಗಳು ಕುಂತಾರಲ್ಲ ಇಲ್ಲಿ, ತಿಂಗಳ ಎರಡ್ ಎರಡ್ ಸಾವಿರ ರೂಪಾಯಿ ತಗೊಳ್ಳೋರು. ಆಕಾರ ನಾನು ನಿಮ್ ಕ್ಯಾಂಡಿಡೇಟ್, ಎದ್ರ ಬ್ಯಾಡ್ರಿ. ಬರ್ರಿ ಓ, ಯಾರ ಗಂಡಸರಿದ್ರು ಬರ್ರಿ ಓ. ಇವನ ಗುಮ್ಮನ್ ಯಾರ ಗುಮ್ಮೋರಿಲ್ಲನ್ರಿ, ಬರ್ರಿ ಓ. ಇನ್ನು ಮದುವೆ ಆಗಿಲ್ಲ, ಮುಂಜೆ ಆಗಿಲ್ಲ, ನನ್ನ ಮಾನ ಮರ್ಯಾದೆಲ್ಲ ಹಾಳಾಗೋತು. ಬರ್ರಿ ಓ, ಈ ಬೊಮ್ಮನ ಗುಮ್ಮು ಬರ್ರಿ ಓ.
ನನ್ನೇನ್ ಗುಮ್ತಾರ, ಬೇಕಾದ್ರೆ ನಿನ್ನ ಗುಮ್ತಾರ. ಹೌದಲೇ ಹೂವ ಮಾರೋ ಪಾರಿ, ಮಸ್ತ್ ಹಿಡ್ದಿ ಗೆನ್ನೂರ್ ದಾರಿ, ನೋಡ್ತೀಯನ ಮತ್ತ ನಂದ ಹರಿದ ಹೋರಿ.
ಆ? ಹ್ಮ್. हे प्रभु, ये हरिराम कृष्ण जगन्नाथ प्रेमानंद, ये क्या हुआ? ಬಾಲೆ
ಲೇ ಪಾರಿ, ಹಳ್ಳಿಯಾಗಿದ್ದ ಹುಡುಗಿ ನೀನ ಇಷ್ಟ ಹಾರ್ಯಾಡಿದ್ರ ನಿನ್ನಂತ ಹುಡುಗ್ಯಾರ ಹಗನ್ಯಾರ ಎಷ್ಟು ಹಾರ್ಯಾಡಕ್ಕಿಲ್ಲ.
ಹಾ
ಅಂತವ್ರಿಗೆ ಆಟ ಆಡಿಸಿ ಅಪರಾತ್ರಿಯಾಗ ಹುಡುಕಾಡಿಸಿ ಹಚ್ಚಿದ ಮಗನ ಈಗ ನಿನಗ ಮಾಟ ಮಾಡ್ಸೋದು ಎಟ್ಟೊತ್ತ?
ಯವ್ವ ಒಲ್ಲೆವ್ವ ಯವ್ವ, ಇಷ್ಟೊತ್ತನ ನೋಡಿದ್ರ ಅಂದ ಅನ್ಸ್ಕೊಳ್ಳೋ ಚಂದ ಗೆಡಿಗಚ್ಚ ಚಂದ ನಿಂತಿದ್ದ ಆಕಳ ಮಾರಿ ಮಾಡ್ಕೊಂಡು ಈಗ ನೋಡಿದ್ರ ಮಾಟ ಮಂತ್ರ ಮಾಡಿಸ್ತೇನಂತ. ಹಂಗ ಹಂಗ ಮಾಡ್ಬೇಡ್ಲಿ, ನನಗ ಮಾಟ ಮಂತ್ರ ಅಂದ್ರ ಬಾಳ ಹೆದರಿಕೆ ಬರ್ತೈತಿ. ಹಂಗ ಮಾಡಬೇಡ, ಹೋಗ್ಬಿಡು. ಒಟ್ಟ ಈ ಏಟ್ ಕೊಡ್ತಿ ಕೊಟ್ಟು ಬಿಡು.
ಕೊಡ್ತೀನಿ, ಬಿಡುದಿಲ್ಲ. ನೀವು ಅಲ್ಲಿ ಅಂದ್ರು ನೀನು ಹೊತ್ಕೊಂಡು ಹೋಗಿ ಕೊಡ್ತೀನಿ. ಸರಳ ಗೌಡ್ರ ಮನ ಮಟ್ಟ ಬರ್ತೀಯೋ ಏನ ಹೊತ್ಕೊಂಡು ಹೋಗ್ಲಿ ಅಂದ್ಯೋ?
ಆ ಗೌಡನ ಮನೆ ತಕ ನಾನು ಹೊತ್ಕೊಂಡು ಹೋಕಿಯ ಸೋದ್ದಾತ್ ನೋಡು. ಮೊದಲ ಅದು ಊರಾಗ ಸಿಕ್ ಸಿಕ್ಕರ ಹೆಂಗಸರ ಮುಗ್ದಿಲ್ಲ, ಅದಕ್ಕ ಮೊದಲ ಕೆಟ್ಟ ಕಾಮುಕ ಅವ. ಅವನ ಕೈಯಾಗ ಹೋಗಿ ನನ್ನ ಏನಾರ ನೀ ಕೊಟ್ಟಿ ಅಂದ್ರ ಮಗಗ ಹುಗ್ಗ್ಯಾಗ ಹಾಲ್ ಹಾಕಿ ಬಡ್ದಂಗ ಅವಂಗ. ನಿನ್ನ ನೀ ನೀಲ ನಿನ್ನ ರೊಕ್ಕ ಬೇಡ, ನಿಂದೇನು ಬೇಡ, ಹೋಗ್ಬಿಡ್ಬಾ ಯಪ್ಪ ಇಲ್ಲಿಂದ.
ಹಿಂಗಂದ್ಯ ನಮಗ ಹಿಂಗಂದ್ಯ ನಮ್ಮ ಗೌಡ್ರಿಗೆ ಹೇಳ್ತೀನಿ ತಡಿ.
ಹಂಗ ಮಾಡ. ಏ ಅಲ್ಲ, ಎದಕ್ಕಾರ ಸುಮ್ಮಿರ್ತೀವೋ ಮರ್ರೆ ನೀನು, ಹಂಗ ಮಾಡ್ಬೇಡ. ಹ್ಮ್ ಬಾ. ನೀ ನೀ ಹಂಗ ಹೇಳ್ತೀಯಲ್ಲ ಹಂಗ ಕೇಳ್ತೀನಿ, ಹಂಗ ಮಾಡ್ಬೇಡ.
ಹಂಗಂದ್ರ ನನಗ್ ಬಾಳ ಬ್ಯಾಸರ ಬಂದೈತಿ, ಸ್ವಲ್ಪ ಇಳಿಸು ಬಾಲ.
ಏನ್ ಮಾಡ್ಲಿ?
ಹಾಡು ಕುಣಿಯೋದು ಜಬ್ಬಕ್ ಜುಬ್ಬಕ್ ಜಬ್ಬಕ್ ಜುಬ್ಬಕ್ಕ.
ನಮಗ ರೊಚ್ಚ ಬಿಸ್ ಕೈ ಬಿಡಬಾರ್ದು ಹಿಂಗ ನಾವು. ಓ ಹಾಡು ಹಾಡಿ ಕುಡಿಬೇಕನ?
ಹೌದು ಮತ್ತ.
ಬಾರೋ, ನಾನು ಬರೋದ ಅದಕ್ಕ ಬಂದೀನಿ.
ಏ ಯಮಣವನ ಬೌಡಿ ಬೌಡಿ ಕೆಂಪನ ಬೌಡಿ ಬೌಡಿ ಒಗದ್ ಬಿಡುವಂದ.
ನೀ ಕೇಳೋದಷ್ಟ. ಓಯ್ ಏ ಬೌಡಿ ಬೌಡಿ ಮರವ ನಿಂದ್ರ. ಎಲ್ಲಿದ್ದೀರಪ್ಪ ಹೇಟರ್ಸ್?
ಏಟರ್ಸ್ ಹೋಗ್ಯಾರ ಹೋಗ್ಯಾರ ಏಟರ್ಸ್.
ಎಷ್ಟದಿ ಅವ್ರ ಮೊನ್ನೆ ನಮ್ಮ ಕಪ್ ಗೆದ್ದಿವಲ್ಲ ಅವಾಗ ಹೋಗ್ಯಾರ ಅವ್ರು.
ಹೌದಾ ಹುಲಿಯೋ?
ಹಾ ಒಂದು ಕಪ್ಪಿಲ್ಲ ಈ ಸರಿ, ಕಪ್ಪಿಲ್ಲ ನಿಮ್ಗೂ ಚಿಪ್ ಅಂದ್ರಲ್ಲ ಹೆಂಗ?
ಇಲ್ಲಿ ನಮ್ಮ ಸಿ ಎಸ್ ಕೆ ದೋಸ್ತ್ ಮಕ್ಕ ಕೂತಿರ್ಬೇಕ, ಕೌದಿ ಹೊಚ್ಕೊಂಡ್ ಮಕ್ಕೊಂದ ನಾವು.
ಅಲ್ಲ ಹೆಂಗ ನೆನಪಿಟ್ಕೋಬೇಕು ವರ್ಷ ಗಟ್ಲೆ ಹಂಗ ಕೊಟ್ಟು ಕೊಟ್ಟು ಕಳಿಸಿವಿ. ವರ್ಷ ಹೇಳ್ತಿದ್ವಿ ಈ ಸಲ ಕಪ್ಪು ನಮ್ಮದೇ ಅಂತ. ಏನು ಮುಂದೆ ಹೇಳ್ತೀವಿ ಈ ಸಲ ಈಗ ಏನಿದ್ರು ಕಪ್ಪು ನಮ್ಮದು.
ಹೌದಾ ಹುಲಿಯೋ?
ಆ ನಾ ಬಡ್ಕೊಂಡ್ರೆ ಏನೋ ಪರಕ್ ಆಗಲ್ಲ ದೋಸ್ತ, ಜರ ಇದು ಪರಕ್ ಆತಂದ್ರ ಮುಗ್ಲಾಗ
ಎದಕಾರ ನಮ್ದೇನಿದ್ರು ಮೊಣಕಾಲ ಸ್ವಲ್ಪ ಮ್ಯಾಲ ಹೊಡ್ಕೊಳ್ಳೋದು.
ಹೊಡ್ಕೊ ನೋಡುನು ತಡ್ಕೋ. ಹಾ
ಯಮನ ಹೊಡೆದ್ ಬಿಡ್ಲೇನ?
ನಿಂದು ಒಂದು ಜನ್ಮಾನ,
ಆತ್ ಬಿಡ, ನಾ ಹಾಡು ಮುಗಿಸ್ಬಿಡ.
ನಿಂದು ಒಂದು ಜನ್ಮ.
ಕರಿತನ ಬಾರ ತರುತನ ಕಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಪೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈನೆ ಚೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈನೆ ಜೋರ.
ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಚೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಾಕಿ ನೀನ ಕನಕ ಕೆಂಪಿ ತಪ್ಸಿದಿ ನೀ ನನ್ನ ದಿಕ್ಕ. ಬಿಡುದಿಲ್ಲ ಬೋಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ. ಬಿಡುದಿಲ್ಲ ಬೋಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಅಲ್ಲ ಬಳ್ಯಾನ ಹೆಣ್ಣ ನೀನ ಕಾಳಜಿ ಮಾಡಾಕಿ ಎಷ್ಟರಿ ನನ್ನ. ಮನಸೈತಿ ನಿಂದು ಹಸಿರ ಅಕ್ಕ ಇಷ್ಟಪಟ್ಟಿನಿ ನಾನ. ನಿಮ್ಮಪ್ಪ ನನ್ನ ಅಳಿಯ ತನ ಉಡಿಯ ಹಾಕಾಕ ತರ್ತೀನಿ ಅನ್ನ. ನಿಮ್ಮಪ್ಪ ನನ್ನ ಅಳಿಯ ತನ ಉಡಿಯ ಹಾಕಾಕ ತರ್ತೀನಿ ಅನ್ನ.
ಬಲ್ಲೆ ಬಲ್ಲೆ.
ಬಲೆ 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 ಲಾ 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 ಲಾ.
ಪಾರಿ ಗಾತಾತ.
ಹ್ಮ್.
ಬಾಳ್ ಲೇಟ್ ಆಗೈತಿ, ನಾ ಇನ್ ಹೊಕ್ಕಿನಿ. ಮತ್ತ ಮುಂದಿನ ಸೀಸನ್ದಾಗ ಸಿಗೋಣಂತ.
ಹೋಗ್ ಹೋಗು. ಅದೊಂದು ಕಾಲ್ ಸುದ್ದಿದ್ರೆ ಎಟ್ ಮಾಡ್ತಿದ್ ಹೋಬಾ.
ಆ ಕಾಲ್ ಸೋತಿರ್ತಿರ ನಿನ್ಗ್ಯಾಕ್ ಬಿಡ್ತಿದ್ ನಿನ್ನ?
ಅಯ್ಯ,
ಇನ್ನ ಒಂದ್ ಹಾಡ ಹಾಡಾಕತ್ತಿದ್ನಿ.
ಆಡಿಸ್ಲೇನು?
ಹೋಗ್ ಬರ್ಲ.
ತಿಂಡಿದ್ರ ಕರೆ ಕರೆ ಬಾ, ಈಗ ಬಾ.
ಟಾಟಾ ಬಾಯ್.
ಈಗ ಬಾ.
ಸಾಕ, ಕಾಲ್ ಬ್ಯಾನ್ ಆಗಾಕತ್ತೈತಿ ನಂದು.
ಹೋಗ್ ಹೋಗ್. ಖುಷಿಯಪ್ಪ ಯಪ್ಪ, ಮುಂಜಾನೆ ಅದ್ ಯಾರ್ ಮಾರಿ ನೋಡಿ ಅನ್ಸುತ್ತ. ಕರೆ ಹೇಳಿ ಅಮ್ಮನಪ್ಪನ ರಂಗಪಾಟಿಂದ ಹೊರ ಬಂದ ಕೂಡಲೇ ನೀನ ಮಾರಿ ತೋರಿಸಿದ್ ನೋಡಿ. ಅದಕ್ಕ ಇಂತ ಅಡಮುಟ್ ಗಿರ್ಯಾಕ್ ಸಿಕ್ಕ ನನಗ. ಬಂತು, ಇನ್ನೊಂದು ಹೋರಿ ಬಂತು.